ಮನೆಗೆ ಹಸುಗಳು ವಾಪಸ್ ಬಂದಿಲ್ಲ ಅಂದ್ರೆ ಒಂದು ಗಂಧದ ಕಡ್ಡಿ ಕೂಡ ದೇವ್ರಿಗೆ ಹಚ್ಚಲ್ಲ ಅನ್ನೋದು ಅವತ್ತೇ ಡಿಸೈಡ್ ಮಾಡಿದ್ದು. ನಮ್ಮಲ್ಲಿ ಪ್ರಾಮಾಣಿಕತೆ ಅನ್ನೋದೊಂದು ಇತ್ತು ಅಂದ್ರೆ ಅದು 100% ಬಂದೇ ಬರ್ತದೆ. ನಾನು ದಳ್ಳಾಳಿ ಹತ್ರ ತಂದಾಗ ನಂಗೆ ಕಳ್ತನ ಆಗಿರೋ ಹಸು ಕೊಟ್ಬಿಟ್ಟಿದ್ರು ನನಗೆ. ವ್ಯಾಪಾರ ಅನ್ನೋದೇ ಮೋಸ, ದ್ರೋಹ. ಅದು ಯಾವತ್ತೂ ದನಗಳನ್ನ ತೂಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಹಿಂಗೆಲ್ಲ ಅಲ್ಲಿ ಇಲ್ಲಿ ಶಾಸ್ತ್ರ ಕೇಳಿದಾಗ ಒಂದನ ಕಟ್ ಮಾಡ್ಬಿಡೋರೆ, ಇನ್ನೊಂದನ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಯಾವ ದನ ಕಳ್ತನ ಆಗಿ ಬಂದೈತಲ್ಲ, ಮೊದಲನೇ ಪೂಜೆ ಅದಕ್ಕೆ. ಸಾಯೋವರೆಗೂ ಮನೇಲಿ ಒಂದು ದನನಾರು ಸಾಕ್ಬೇಕು. ಅಕಸ್ಮಾತ್ ಅಂತ ಸಾಯೋ ಟೈಮ್ ಬಂದೂ ಹಸಿಗೆ ಒಂದಿಡಿ ಹುಲ್ಲು ಹಾಕ್ಬಿಟ್ಟೆ ಸಾಯ್ಬೇಕು ಅನ್ನೋದು ಮೈಂಡು ಕುತ್ಕೊಬಿಟ್ಟೈತೆ.
ಕೊಡೋದು ಬೇಡ.
ಒಂದು 20 ಲೀಟ್ರ್ ಹಾಲು ಹಾಕೋಯ್ತು ಅಂದರೆ 700 ರೂಪಾಯಿ ಆಯಿತು, 21,000 ತಿಂಗ್ಳಿಗೆ ಆಯಿತು. ಹೊರಗಡೆ ಪ್ರಪಂಚನ ಸ್ಯಾಕ್ರಿಫೈಸ್ ಮಾಡಿ ಇಲ್ಲಿ ಕೊಡ್ಬೇಕು. ಇವೇ ಪ್ರಪಂಚ ಅಂತ ಕೆಲಸ ಸ್ಟಾರ್ಟ್ ಮಾಡಬೇಕು. ಅವ್ನು 50 ಲೀಟ್ರ್ ಹಾಕ್ಬೇಕು, ಅದರಿಂದ ಕೆಳಗೆ ಇಳಿದಾಗಲೇ ಲಾಸು ಅಂತ ಸ್ಟಾರ್ಟ್ ಆಗೋದು. 2 ಕರುಗಳು ಸಾಕದ, ಅದ್ರ ಬದಲು ಒಂದು ಹೊಸ ತಗೊಬಂದು ಸಾಕಿದ್ರೆ ಹಾಲು ಕರೀತದೆ. ಇದೇ ಬ್ರದರ್, ಇಲ್ಲಿ ಮೇನ್ ಫಸ್ಟ್ ಇದೆಯಲ್ಲ ಆ ವೈಟ್ ಮೆಜಾರಿಟಿ ಜರ್ಮನ್ ಬ್ರೀಡು, ಅದೇ ಹಸು ಕಳ್ತನ ಆಗಿ ಸಿಕ್ಕಿದ್ದು.
ಹಾಂ ಹಾಂ.
ಇನ್ನೊಂದು ಸೇಲ್ ಮಾಡಿದ್ವಿ ನಾವು, ಯಾರೋ ಹಿಂಗೆ ಸ್ನೇಹಿತರು ಕೇಳಿದ್ರು ಬಂದು, ಅವ್ರು ಕೊಟ್ಟು ಇನ್ನೊಂದು ಉಳಿಸ್ಕೊಂಡಿದ್ದೀವಿ ಅದನ್ನು.
ಓಕೆ.
ನಾವು ಅವತ್ತು ಹಸು ಕಳ್ತನ ಆದ ದಿವಸನೇ ಡಿಸೈಡ್ ಮಾಡಿದ್ದು, ಮನೆಗೆ ಹಸುಗಳು ವಾಪಸ್ ಬಂದಿಲ್ಲ ಅಂದ್ರೆ ಇನ್ಯಾವ ದೇವರು ದಿಂಡ್ರಾಗ್ಲಿ ಮತ್ತೆ ಒಂದು ಗಂಧದ ಕಡ್ಡಿ ಕೂಡ ದೇವ್ರಿಗೆ ಹಚ್ಚಲ್ಲ ಅನ್ನೋದು ಅವತ್ತೇ ಡಿಸೈಡ್ ಮಾಡಿದ್ದು.
ಹ್ಮ್ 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 ಹ್ಮ್.
ಮೋಸ್ಟ್ಲಿ ಅದು ನಮ್ಮ ಪ್ರಾರ್ಥನೆ ನೀಟಾಗಿ ಕೇಳಿಸ್ಬಿಟ್ಟೈತೆ ದೇವ್ರಿಗೆ.
ಓಕೆ.
100% ಹಸುಗಳು ಸಿಕ್ತು.
ಹಾಂ ಹಾಂ.
ಅವನು ಇದಲ್ವಾ, ನಂದಿ ಅಂದ್ರೆ ಶಿವನ್ ವಾಹನ ಇದ್ದಂಗೆ.
ಹೌದು
ಈಗ ಅಲ್ಲೇ ಮೋಸ ಆಗೈತೆ ಅಂದ್ರೆ ಅದು 100% ಆ ದೇವ್ರಿಗೆ ಗೊತ್ತಿರ್ತದೆ ಅದು.
ಹೌದು ಹೌದು.
ಹಂಗಾಗಿ ನಮಗೆ ದನಗಳು ವಾಪಸ್ ಸಿಕ್ತು.
ಹ್ಮ್
ಅದು ತಂದು ದಿನ ನಮ್ಮ ಮನೇಲಿ ಸಂಭ್ರಮನೇ ಬೇರೆ ಇತ್ತು.
ಹ್ಮ್ ಹ್ಮ್.
ನಾವು ಅಲ್ಲಿ ಆನ್ ಸ್ಪಾಟಲ್ಲೇ ಪಟಾಕಿ ಹೊಡೆದು ಅದ್ರ ಸಂಭ್ರಮ ಹೇಳ್ತಿರ್ದದು.
ಹಾಂ ಹಾಂ.
ನಿಮ್ಗೆ ಬೇಕಾದ್ರೆ ಮೀಡಿಯಾದಲ್ಲಿ ವೀಡಿಯೋಗಳಿರ್ತವೆ, ಒಂದ್ಸಲ ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗುತ್ತೆ.
ಓಕೆ. ಈ ಹಸು ಕಳ್ತನ ಆದ್ಮೇಲೆ ನೀವು ಕಲ್ತಿರೋ ಪಾಠ ಏನು ಸರ್?
ಅಂದರೆ ಒಂದು ನೀತಿ ಪಾಠ ಏನು ಅಂದರೆ, ಕಷ್ಟಪಟ್ಟಿರೋದು ಇವತ್ತೆಲ್ಲ ನಾಳೆ ಸಿಕ್ಕೇ ಸಿಗ್ತದೆ.
ಹ್ಮ್
ಒಂದೊಂದು ದೇವ್ರ ನೀಗೂ ಅದು ಶ್ರೇಷ್ಠ ಅಂತೀವಲ್ಲ, ಹಂಗೆ ಯಾವತ್ತು ನಿಯತ್ತಿಂದ ಕಷ್ಟಪಟ್ಟು ಮೇಲೆ ಬರ್ತಿರ್ತೀವಿ, ಅದು 100% ರಿಟರ್ನ್ ಬಂದೇ ಬರ್ತದೆ.
ಹ್ಮ್. ಓಕೆ.
ತಾಳ್ಮೆ ಇರಬೇಕು ಅನ್ನೋದೇ ನಮಗೆ ಒಳ್ಳೆ ಪಾಠ ಇದು.
ಓಕೆ. ಎರಡು ಹಸು.
ಆಮೇಲೆ ಏನು ಅಂದರೆ, ಕಳ್ಕೊಂಡಿರೋದು ವಸ್ತು ಆಗಲಿ ವ್ಯಕ್ತಿಯಲ್ಲಿ, ನಮ್ಮಲ್ಲಿ ಪ್ರಾಮಾಣಿಕತೆ ಅನ್ನೋದೊಂದು ಇತ್ತು ಅಂದರೆ ಅದು 100% ಬಂದೇ ಬರ್ತದೆ.
ಹಾಂ. ಓಕೆ.
ಅದು
ಹಾಂ ಹಾಂ. ನೇಚರೇ ಸಪೋರ್ಟ್ ಮಾಡುತ್ತೆ.
ನೇಚರ್ 100% ನೇಚರೇ ಸಪೋರ್ಟ್ ಮಾಡ್ತದೆ. ಈಗ ನಾವು ಒಂದು ಕಡೆ ಬೇರೆ ಕಡೆ ಕೆಲಸ ಮಾಡ್ತಿದ್ದೆ ನಾನು, ಅದು ಬೇರೆ ರೀಸನಿಂದ ಏನೋ ಹೊಸಿ ಎಡವಟ್ಟುಗಳಾಗಿ ಸುಮ್ಮನೆ ನಮ್ಮನ್ನೇ ದೂಷಿಸಿ ಹೊರಗಡೆ ಇಟ್ರು ನಮ್ಮನ್ನು.
ಹಾಂ ಹಾಂ. ಹ್ಮ್
ಅವತ್ತು ಅಂದ್ಕೊಂಡಿದ್ದೆ ನಾನು, ಅದು ಎಲ್ಲಿಂದ ಬರ್ತಿದೆ ಅಂದರೆ ನಾನು ಧರ್ಮಸ್ಥಳದಿಂದ ಬರ್ಬೇಕಾದ್ರೆ ಆ ಡಿಸಿಷನ್ ಆದದ್ದು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಬರ್ಬೇಕಾದ್ರೆ ಏನೋ ಒಂದು ಡಿಸಿಷನ್ ಆಗೈತೆ ಅಂದರೆ ಯಾವುದೋ ಒಂದು ಮುಖ್ಯವಾದ ಕೆಲಸ ನನ್ನಿಂದ ಆಗ್ಬೇಕಾಗೈತೆ ಅನ್ನೋದು ಗೊತ್ತಾಯ್ತು.
ಹ್ಮ್ ಹ್ಮ್
ಆಮೇಲೆ ಬಂದು ಹಸುಗಳು ಫಾರಮ್ ಮಾಡ್ದೋ, ನಾನಾ ರೀತಿ ಎಕ್ಸ್ಪೀರಿಯನ್ಸ್ಗಳಾದವು.
ಹ್ಮ್
ಈ ಫೀಲ್ಡಿಗೆ ಬಂದಿದ್ದೀನಿ ಅಂದರೆ ಇಲ್ಲೇನೋ ಒಂದು ಒಳ್ಳೆ ಕಾರ್ಯ ಆಗ್ಬೇಕಾಯ್ತದೆ ಅನ್ನೋದು ಗೊತ್ತಿತ್ತು.
ಹ್ಮ್
ಆಮೇಲೆ ಹಿಂಗೆ ಒಬ್ರು ನನಗೆ, ನಾನು ದಳ್ಳಾಳಿ ಹತ್ರ ತಂದಾಗ ನಂಗೆ ಕಳ್ತನ ಆಗಿರೋ ಹಸು ಕೊಟ್ಬಿಟ್ಟಿದ್ರು ನನಗೆ.
ಹ್ಮ್
ಹಿಂಗೆ ಪಾಪ ರೈತರುಗಳಿಗೆ ನನ್ನಿಂದ ಅವಾಗ ದನ ತಲುಪಿಸಿದ್ದು.
ಹ್ಮ್.
ಆ ಒಳ್ಳೆ ಗುಣ ಋಣ ಇರೋದ್ರಿಂದನೇ ಅರ್ಧ ನಮ್ಮ ದನಗಳು ಸಿಗೋಕ್ಕೆ ಸಾಧ್ಯ ಆದದ್ದು. ನಾವು ಯಾವುದೇ ಹಸುಗಳು ತಂದ್ರೂ ಆನ್ ಸ್ಪಾಟ್ ವೀಡಿಯೋ ಮಾಡ್ಕೊಳ್ಳೋದು ಬೆಸ್ಟು ಒಂದು.
ಹಾಂ.
ಇನ್ನೊಂದೇನು ಅಂದರೆ ಅದ್ರ ಇತಿಹಾಸ ಹಿನ್ನೆಲೆ ತಿಳ್ಕೊಬೇಕು.
ಓಕೆ.
ಅವ್ನು ದಳ್ಳಾಳಿನ, ರೈತನ, ಅವ್ರ ಮನೇಲಿ ಹುಟ್ಟಿರೋದ, ಇಲ್ಲ ಅವ್ನು ತಂದಿರೋದ, ಆಮೇಲೆ ಅವ್ನು ಹಾಲು ಕರ್ದಿದ್ದಾನ, ಈಗ ಹೇಳ್ತಾನೆ ಹೋದ ತಕ್ಷಣ ಇದು 30 ಲೀಟ್ರ್ ಕರೀತದ, ಇಷ್ಟು ಹಾಕಿ ಬಂಡವಾಳನ ಅಂತ.
ಹ್ಞೂ ಹ್ಞೂ
ಅವ್ನು ಕರ್ದಿರಲ್ಲ ಆ್ಯಕ್ಚುಲಾಗಿ, ಅವ್ನಿಗೆ ಏನಾಗೈತೆ ಓದ್ಸುಲಲ್ಲಿ ಅಂತ ಗೊತ್ತಿಲ್ಲ.
ಹ್ಞೂ
ಈಗ ನಮ್ಮವೇ ಫಾರಮಲ್ಲಿ ತಗೊಂಡ್ರೆ ಒಂದು 4 ಒದೆಯ ದನ ಅವೆ, ಒಂದೆರಡು ಗುದ್ದ ದನ ಅವೆ ಲೇಡೀಸ್ಗಳಿಗೆ.
ಹ್ಞೂ ಹ್ಞೂ ಓಕೆ.
ನಾವೇನೇ ಇದ್ರೂ ಅದರಲ್ಲಿ ಫ್ಯಾಕ್ಟ ಹೇಳ್ಬಿಟ್ಟು ಕೊಡ್ಬೇಕೇ ಹೊರ್ತು ಈಗ ಸದ್ಯ ಹೆಂಗೋ ಹೋಗ್ಬಿಟ್ರೆ ಸಾಕು ಅಂತ ಹೋದ್ರೆ ಅದು ಅದೇ ರೀತಿ ಆಗೋದು.
ಹ್ಞೂ ಹ್ಞೂ ಓಕೆ.
ವ್ಯಾಪಾರ ಅನ್ನೋದೇ ಮೋಸ, ದ್ರೋಹ. ಅದು ಯಾವತ್ತೂ ದನಗಳನ್ನ ತೂಗ್ಬಾರ್ದು.
ಹ್ಞೂ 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 ಹ್ಞೂ
ನಾವು ಕೊಟ್ಟಿದ್ದೀವಿ, ಮಾಡಿದ್ದೀವಿ ಅಂದ್ರೇನು ಅಂದರೆ ಅದೇ ಕಂಟಿನ್ಯೂಸ್ ಆಗಿ ಇರಬಾರ್ದು.
ಹ್ಞೂ
ಈಗ ದನಗಳು ತಂದಿದ್ದೀವಿ, ಯಾರೋ ಒಬ್ರು ಬಂದು ಕೇಳಕ್ಕೆ ಹೇಳ್ತಾರೆ, ಹುಡ್ಕಿದ್ದೀವಿ ನಾವು ತುಂಬ ಕಡೆ ಸಿಗ್ಲಿಲ್ಲ, ಅಟ್ಲೀಸ್ಟು ಕೊಡಿ ಅಂತಂದಾಗ ಕೊಡೋದು ಒಂದು ರೀತಿ.
ಹ್ಞೂ
ಅದು ಬಲವಂತಕ್ಕೆ ಬಿದ್ದು ಅವ್ರಿಗೆ ವ್ಯಕ್ತಿತ್ವ ಇಷ್ಟ ಆದಾಗ ಕೊಡೋದು ಬೇರೆ.
ಹೌದು. ಹ್ಞೂ
ನಾವು ದನಗಳನ್ನೇ ತೂಗ್ತೀವಿ, ಯಾವಾಗಲೂ ವ್ಯಾಪಾರನೇ ಮಾಡ್ತೀವಿ ಅಂದ್ರೆ ಅದು ನಂಬಲ್ಲ, ಜನಗಳು ನಂಬಲ್ಲ.
ಹ್ಞೂ
ಆಮೇಲೆ ಅದು ಆ ವ್ಯಕ್ತಿತ್ವನೂ ಸರಿಯಲ್ಲ. ಅದು ಅಂದರೆ ಬೇರೆಯವರು FIR ಮಾಡ್ಬಿಟ್ಟು ಸುಮ್ಮನೆ ಇರ್ತಾರೆ, ಬಟ್ ನಾವು ಮಾತ್ರ ಪ್ರತಿಷ್ಠೆಯಾಗಿ ತಗೊಂಡಿದ್ದು.
ಹಾಂ
ಇಷ್ಟೆಲ್ಲ ಆದ್ಮೇಲೆ ಹಿಂಗೆಲ್ಲ ಬಂದು ಕಳ್ತನ ಆಗೋರಂದ್ರೆ ಅದು ನೋಡಲೇಬೇಕು, ವಾಪಸ್ ದನ ಗೊಂತಕ್ಕೆ ಬರಲೇಬೇಕು ಅಂದ್ಬಿಟ್ಟು ತಗೊಂಡಿದ್ದು.
ಹ್ಞೂ
ನಾವು ಹೋಗಿ ಇಂಥ ತಾವು ಜಾತಕ ಕೇಳಲಿಲ್ಲ, ಇನ್ನೊಂದು ಕೇಳಲಿಲ್ಲ ಅಂದ್ರೆ ಅದನ್ನು ಒಂದು ಹೇಳಲೇಬೇಕು. ಅವೆಲ್ಲ ಒಂದು ನಂಬಿಕೆ ಇರ್ಬೇಕಷ್ಟೇ ದೇವ್ರ ಮೇಲೆ.
ಓಕೆ.
ಹಿಂಗೆ ಮೂಢನಂಬಿಕೆ ಎಲ್ಲ ಮಾಡಬಾರ್ದು ನಾವು. ಹಿಂಗೆಲ್ಲ ಅಲ್ಲಿ ಇಲ್ಲಿ ಶಾಸ್ತ್ರ ಕೇಳಿದಾಗ ಒಂದನ ಕಟ್ ಮಾಡ್ಬಿಡೋರೆ, ಇನ್ನೊಂದನ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಹಾಂ ಓಕೆ.
ಬಟ್ ಅದೆಲ್ಲ ನಿಜ ಅಲ್ಲ.
ಶಾಸ್ತ್ರದವರು.
ನಾವು ಅವತ್ತು ತಿಳ್ಕೊಂಡದ್ದೇನು ಅಂದ್ರೆ ಅದ್ಯಾವುದು ಸತ್ಯ ಅಲ್ಲ.
ಹಾಂ ಓಕೆ.
ನಾವು ನಿಯತ್ತಾಗಿರ್ಬೇಕು, ನಾವು ಮಾಡೋ ಕೆಲಸ ಕರೆಕ್ಟಾಗಿರ್ಬೇಕು, ಆ ದೇವರೇ ಒಂದು ಕಡೆ ದಾರಿ ತೋರಿಸ್ತಾನೆ ಅನ್ನೋದು ಅದು ಒಂದು ತಿಳ್ಕೊಬೇಕು ನಾವು.
ಹ್ಞೂ ಹ್ಞೂ ಓಕೆ
ಇವತ್ತು ನನ್ನ ಬಂದಮೇಲೆ ಈಗ ನಾವೇನೇ ಹಬ್ಬ ಮಾಡಲಿ, ಮತ್ತೊಂದು ಮಾಡಲಿ, ಮನೇಲಿ ಏನೇ ಫಂಕ್ಷನ್ ಮಾಡಲಿ, ಮೊದಲನೇ ಪೂಜೆ ಅದಕ್ಕೇನೆ ಫಸ್ಟು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವ ದನ ಕಳ್ತನ ಆಗಿ ಬಂದೈತಲ್ಲ, ಮೊದಲನೇ ಪೂಜೆ ಅದಕ್ಕೆ.
ಪೂಜೆ ಅದಕ್ಕೆ ಮತ್ತೆ ಬಂದಿರೋದು ಅದು.
ಹಾಂ, ಅವತ್ತು ಡಿಸೈಡ್ ಮಾಡ್ಬಿಟ್ಟಿದ್ದೀವಿ ನಾವು ಸಾಯೋವರೆಗೂ ಅದು ಏನೇ ಬೇರೆ ಎಷ್ಟೇ ಮುಂದುವರಿಬೋದು, ಸಾಯೋವರೆಗೂ ಮನೇಲಿ ಒಂದು ದನನಾರು ಸಾಕ್ಬೇಕು.
ಹಾಂ
ಅಕಸ್ಮಾತ್ ಅಂತ ಸಾಯೋ ಟೈಮ್ ಬಂದೂ ಹಸಿಗೆ ಒಂದಿಡಿ ಹುಲ್ಲು ಹಾಕ್ಬಿಟ್ಟೆ ಸಾಯ್ಬೇಕು ಅನ್ನೋದು ಮೈಂಡು ಕುತ್ಕೊಬಿಡೈತೆ ಹಂಗೆ.
ಕೊಡೋದು ಬೇಡ. ಓಹೋ ಹೋ ಹೋ.
ಅದು ಆರೋಗ್ಯನೂ ಕಾಪಾಡ್ತದೆ ಒಂದು, ಆಮೇಲೆ ನಮ್ಮ ಮಾನಸಿಕವಾಗಿ ನೆಮ್ಮದಿ ಇರ್ತದೆ.
ಒಂದು
ಮನೆಯಲ್ಲಿ ಆ ಕಣ್ಣೀರಿಗೆ ಹೇಳ್ತೀರ್ದು ನಾವು.
ಹಾಂ ಹಾಂ
ಮನೇಲಿ ಒಬ್ರು ಕಳ್ದೋದಾಗ ಯಾವ ಥರ ಇರ್ತದೆ ಅದೇ ಥರ ಮನೇಲಿ ನಾವು ಎಷ್ಟೋ ಸಲ ನಾವು ಹೊತ್ಬಿಟ್ಟಿದೀವಿ, ಬಟ್ ಹೇಳ್ಕೊಂಡಿಲ್ಲ ಅಷ್ಟೇ.
ಹಾಂ ಓಕೆ.
ಅವ್ನು ನಮ್ಮಣ್ಣ ಅಂತೂ ಕಣ್ಣಲ್ಲೇ ನೀರು ಹಾಕ್ಬಿಡೋನು ಪಬ್ಲಿಕಲ್ಲಿ, ಅಷ್ಟು ಅಟ್ಯಾಚ್ ಆಗ್ಬಿಟ್ಟಿದ್ದೆವು ಹಸ್ಗಳಿಗೆ ನಾವು.
ಹ್ಞೂ ಹ್ಞೂ ಓಕೆ. ತುಂಬ ದುಃಖ.
ಯಾಕೆಂದ್ರೆ ತುಂಬ ಮನೆಯಲ್ಲಿ ಕರ ಹಾಕ್ಸಿ, ಸ್ವತಃ ನಾವೇ ಕರ ಹಾಕ್ಸಿ ಅವೆಲ್ಲ ಹಾಲು ಕುಡಿಸಿ ಬೆಳೆಸಿ ಒಂದು ಹಂತಕ್ಕೆ ತಂದು ಹೆಂಗೆ ಅಂದರೆ, ಈಗ ನೀವೇ ನೋಡಿದ್ರಿ ಇದರಲ್ಲಿ RCB cup ಗೆದ್ದಾದ್ಮೇಲೆ ಪಾಪ ಯಾವುದೋ ಒಬ್ಬ ಇಂಜಿನಿಯರಿಂಗ್ ಓದ್ತಿದ್ದ ಮಗ, ಒಬ್ಬನೇ ಮಗ ಕಾಲು ತುಳಿತಿದ್ದಲ್ಲಿ ತೀರೋದಾಗ ಅವ್ರ ಅಪ್ಪಂದು ಏನು ರೋದನೆ ಇತ್ತೋ ಹಂಗೆ ವಯಸ್ಸಿಗೆ ಬಂದು ಮಗ ತಂದೆ ಮುಂದೆ ಸತ್ತೋದಾಗ ಎಷ್ಟು ಬೇಜಾರಾಯ್ತದ.
ಹಾಂ ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ನೋವಾಗ.
ಹಂಗೆ ನಾವು ಬೆಳೆಸಿರೋದು ಇನ್ನೇನೋ ಹಾಲು ಕರಿಯೋ ಟೈಮಲ್ಲಿ ಈ ಥರ ಮಾಡ್ಬಿಟ್ರೆ ತುಂಬ ನೋವಾಗ್ಬಿಡ್ತದೆ ಅದು.
ಹ್ಞೂ ಹ್ಞೂ ಓಕೆ. ಅವರು ಆ ತೆನೆ ತಗೊಂಡೋಗಿದ್ದೆ.
ಹೌದು, ಒಂದು ಕರು ಹಾಕಿ ಒಂದು ವಾರ ಆಗಿತ್ತು ಅಷ್ಟೇ.
ಹ್ಮ್
ಇನ್ನೊಂದು ಫಲ ಒಂದು 8 ತಿಂಗಳು ಫಲ ಅಡಿ ಮಾಡ್ತೈತೆ ಅದೇ ತಾನೆ.
ಹ್ಮ್ ಹ್ಮ್.
ಚೆನ್ನಾಗಿದೆ ಎರಡು ಬ್ರೀಡರ್ಸ್ಗಳೇ. ಎಕ್ಸ್ಪೀರಿಯನ್ಸ್ ತಗೋಬೇಕು ಫಸ್ಟು, ಅನುಭವ ಬೇಕು.
ಓಕೆ.
ಇಲ್ಲ ಅನುಭವ ಇರೋರ ಹತ್ರ ಕೇಳಿ ಮಾಡಬೇಕು.
ಹ್ಮ್
ಹಸುಗಳಲ್ಲೂ ತುಂಬ ಮೋಸ ನಡೀತಿದೆ. ಅವು ಎಲ್ಲೋ ತೊಟ್ಟು ಫೇಲ್ ಆಗಿರೋ ಕೊಡೋದು, ಮಾಡುವಾಗ ಹಾಲು ಬರ್ದೇ ಇರೋ ಕೊಡೋದು, ಈ ಥರ ಎಲ್ಲ ನಡೀತವೆ.
ಹ್ಮ್. ಹೌದು.
ಅದಕ್ಕೆ ನಾನು ಹೇಳೋದು, ರೈತರುಗಳು ಯಾರೇ ಮಾಡಬೇಕು, ಹಸುಗಳು ಸಾಕಣೆ ಮಾಡಬೇಕು ಅಂತ ಬಂದರೆ ಅವ್ರ ದಳ್ಳಾಳಿ ಹತ್ರನಾರು ತಗೊಳ್ಳಿ, ರೈತರ ಹತ್ರನಾರು ತಗೊಳ್ಳಿ.
ಹ್ಮ್ ಹ್ಮ್
ಬಟ್ ಪ್ರೆಸೆಂಟು ಹಸು ಕರು ಹಾಕಿರ್ಬೇಕು.
ಹ್ಮ್
ಒಂದು ಟೈಮ್ ಇಲ್ಲ ಎರಡು ಟೈಮು ಕಣ್ಣು ಮುಂದೆ ಹಾಲು ಒಂದೆರಡು ಲೀಟ್ರ್ ಹಾಲು ಕಮ್ಮಿ ಕೊಡಲಿ, ಅದಕ್ಕೆ ಯಾವುದೇ ರೀತಿ ಡಿಫೆಕ್ಟಿವ್ ಇರಬಾರ್ದು.
ಹ್ಮ್
ಆ ಥರ ಹಸುಗಳು ಸೆಲೆಕ್ಷನ್ ಮಾಡ್ಕೊಳ್ಳೋದು ಬೆಸ್ಟು. ಆಮೇಲೆ ಹೆಂಗೆ ಅಂದರೆ ಫುಲ್ ಡಿಪೆಂಡ್ ಆಗಬಾರ್ದು.
ಹ್ಮ್ ಹ್ಮ್
ಎಲ್ಲ ಥರ ವ್ಯವಸ್ಥೆಯಲ್ಲಿ ಈಗ ಹಾಲು ಕರಿಯೋ ಮಿಷಿನ್ ಇದೆ, ಸೈಲೇಜ್ ಮಾಡ್ಕೋಬೇಕು, ಪೆಡಾಕ್ ಸಿಸ್ಟಮ್ ಮಾಡಬೇಕು, ಹಸುಗಳನ್ನ ಕಟ್ಟಿ ಮೇಯಿಸ್ಬಾರ್ದು.
ಹ್ಮ್ ಹ್ಮ್
ಓಪನ್ ಫೀಲ್ಡಲ್ಲಿ ಬಿಟ್ಟು ಅದ್ರ ಪಾಡ್ಗೆ ಅವು ಮೇಯ್ದಾಗ ತುಂಬ ಈಸಿ ಆಯ್ತದೆ.
ಹ್ಮ್
ಈಗೆಲ್ಲ ನಾವು ತೊಪ್ಪೆನ ಅಲ್ಲಿ ಹೊರ್ಗಡೆಗೆ ಬಿಟ್ಟಾಗ 3 ತಿಂಗಳು 4 ತಿಂಗಳಾದರೂ ತೊಪ್ಪೆ ಎತ್ತಲ್ಲ.
ಹ್ಮ್.
ಅವಾಗೆಲ್ಲ ಹಸುಗಳು ಮೈ ತೊಳೆಯೋದಿರಲ್ಲ, ಅವಕ್ಕೆಲ್ಲ ನೀರು ಕುಡಿಸ್ಬೇಕು ಅನ್ನೋದಿರಲ್ಲ.
ಹೌದು.
ಅವ್ರ ಪಾಡ್ಗೆ ಅವ್ರ ಕೆಲಸ ಅವೆಲ್ಲ ಮಾಡ್ಕೊತವೆ.
ಹ್ಮ್ ಹ್ಮ್.
ಏನಂದ್ರೆ ತಿಂಡಿ ಕೊಟ್ಬಿಟ್ಟು ಹಾಲು ಕರೆದು ಮೇವಾಕಷ್ತೀವಿ ಅಷ್ಟೇ ಕೆಲಸ ಇವಾಗ ಹಸುಗಳಲ್ಲಿರೋದು. ಆಮೇಲೆ ನಿಮಗೆ ಯಾವುದೇ ಕೆಲಸ ಇಲ್ಲ, ನೀವು ಒಂದು ಸಂಬಳಕ್ಕೆ ಹೋದ್ರೂ 15 ದಿವಸ 20 ದಿವಸಕ್ಕೆ ಯಾರೂ ದುಡ್ಡು ಕೊಡಲ್ಲ ನಿಮಗೆ, ಒಂದು ತಿಂಗಳಾರ್ಗಟ್ಲೆ ಕಾಯಲೇಬೇಕು.
ಹೌದು.
ಆಮೇಲೆ ಈ ಥರಲ್ಲಿ ಹಂಗಲ್ಲ, ಡೇ ಒನ್ನಿಂದನೇ ನಿಮ್ಮದು ಅರ್ನಿಂಗ್ ಸ್ಟಾರ್ಟ್ ಆಯ್ತದ.
ಹ್ಮ್.
ಈಗ ಬೆಳಿಗ್ಗೆ ಒಂದು 10 ಲೀಟ್ರ್ ಹಾಲು ಹಾಕ್ತೆ ಅಂದರೆ 350 ರೂಪಾಯಿ ಅಲ್ಲೇ ಆಯಿತು.
ಹೌದು.
ಒಂದು 10 ಲೀಟ್ರ್ ಡೈಲಿ ಆವ್ರೇಜಾಗಿ ಒಂದು 20 ಲೀಟ್ರ್ ಹಾಲು ಹಾಕೋಯ್ತು ಅಂದರೆ 700 ರೂಪಾಯಿ ಆಯಿತು.
ಹ್ಮ್
21,000 ತಿಂಗ್ಳಿಗೆ ಆಯಿತು.
ಹ್ಮ್
ಅರ್ಧ ಹಸ್ಗಳೇ ತಿನ್ನಲಿ, 11,000ನೇ ಹಸ್ಗಳು ತಿನ್ನಲಿ, ಒಂದು 10,000 ಅಂತೂ ಉಳೀತದ ಮೇವು ಸ್ವಂತ ಮೇವಿದ್ರೆ.
ಹ್ಮ್. ಹೌದು. ಹ್ಮ್
ಅದ್ರ ಜೊತೆಗೆ ಸರ್ಕಾರದ ಪ್ರೋತ್ಸಾಹಧನ ಅದೊಂದು 5 ರೂಪಾಯಿ.
ಹ್ಮ್
ಹಂಗೆ ಒಂದು 4 ಹಸ ಚೆನ್ನಾಗಿರೋ ಕಟ್ಕೊಂಡ್ರೆ ನಾರ್ಮಲಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು ಕಷ್ಟಪಟ್ರೆ.
ಹ್ಮ್. ನಾರ್ಮಲ್. ಹ್ಮ್
ಹೊರಗಡೆ ಪ್ರಪಂಚನ ಸ್ಯಾಕ್ರಿಫೈಸ್ ಮಾಡಿ ಇಲ್ಲಿ ಕೊಡ್ಬೇಕು, ಇವೇ ಪ್ರಪಂಚ ಅಂತ ಕೆಲಸ ಸ್ಟಾರ್ಟ್ ಮಾಡಬೇಕು.
ಹ್ಮ್
ಯಾಕಂದರೆ ಬೆಳಿಗ್ಗೆ 5 ಗಂಟೆಗೆ ಏಳಬೇಕು, ಸಂಜೆ ಎಲ್ಲಾರು ಇರಲಿ, ಮನೇಲಿ ಸಾವಿರಲಿ, ಸಂಭ್ರಮ ಇರಲಿ, ಹಾಲು ಕರೀಲೇಬೇಕು, ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೊಂದಕ್ಕೆ ಫಿಕ್ಸ್ ಆಗೇ ಬರಬೇಕು.
ಹೌದು.
ಆಮೇಲೆ ಬಾಕಿದೆಲ್ಲ ಥರನೂ ಅದಕ್ಕೆ ಮೈಂಡ್ ಸೆಟ್ ಇಟ್ಟು ರೆಡಿಯಾಗಿ ಬಂದರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಅಂದರೆ ಇವತ್ತು ಅವ್ನು 2 ಹಸುಗಳು ತಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ತಿಂಗಳಲ್ಲಿ ಇನ್ನೊಂದು 2 ಹಸುಗಳು ತಂದು, ಈಗ ಒಂದು 10 ಲೀಟ್ರ್ ಹಾಲು ಡೌನ್ ಆಯ್ತೈತೆ ಅಂದರೆ ಆ ಪ್ಲೇಸ್ಗೆ ಒಂದು 10 ಲೀಟ್ರ್ ಹಾಲು ಬರುವಂಥ ಹಸುಗಳು ತಂದು ಹಾಕ್ಬೇಕು.
ಹ್ಮ್. ಹೌದು.
ಹಾಲು ಜಾಸ್ತಿ ಆದಾಗ ಅವ್ನ ಕಮಿಟ್ಮೆಂಟ್ ಜಾಸ್ತಿ ಆದಾಗ ಒಂದು ಹಸು ಮಾರಿ ಒಂದೇನು ಅಂದರೆ ಒಂದು ಕನ್ಸಿಸ್ಟ್ ಮೇಂಟೈನ್ ಮಾಡ್ಬೇಕು ಅವನು.
ಹ್ಮ್. ಹೌದು.
ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದಾಗ ಅವರೇಜಾಗಿ ಹೋಯ್ತಾ ಇರ್ತದೆ, ಅವ್ನ ಕಮಿಟ್ಮೆಂಟು ಹಂಗೆ ಇರ್ತದೆ.
ಹ್ಮ್ ಹ್ಮ್.
ಈಗ 2 ಹಸುಗಳು ತತ್ತರ 3 ತಿಂಗಳು ಹಾಲು ಕರೀತದೆ, ಇನ್ನು 3 ತಿಂಗಳಿಗೆ ಡೌನೇನೆ ಹಾಲು.
ಹೌದು.
ಆ ಒಂದ್ಸಲಿ ಹಾಲು ಡೌನ್ ಆದಮೇಲೆ ಅದು ದಪ್ಪ ಮಾಡೋಕ್ಕಾಗಲ್ಲ, ಇನ್ನೇನಿದ್ರು ಡೌನ್ ಆಯ್ತಾನೆ ಬರ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಹಸುಗಳು ತಗೊಬಂದು ಹಾಕ್ಬೇಕು ಕರಿ ಹಸುಗಳನ್ನ.
ಹ್ಮ್
ಈಗ ಫಲ ಬಿದ್ದಾಗ ಹಸು ಮಾರ್ಬಿಟ್ಟು ಹೋಗ್ಬೇಕಾದ್ರೆ ಆ ಥರ ಎಲ್ಲ ಮಾಡ್ಕೊಂಡು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು.
ಹ್ಮ್
ಈಗ ಅವರೇ ಡೈಲಿ ಅವನು 50 ಲೀಟ್ರ್ ಹಾಕ್ತೀನಿ ಅಂತ ತಿಳ್ಕೊಂಡ್ರೆ ಅವ್ನು 50 ಲೀಟ್ರೇ ಹಾಕ್ಬೇಕು.
ಹ್ಮ್.
ಅದರಿಂದ ಕೆಳಗೆ ಇಳ್ದಾಗಲೇ ಲಾಸು ಅಂತ ಸ್ಟಾರ್ಟ್ ಆಗೋದು.
ಓಕೆ.
ಆಮೇಲೆ ಅವನೇನು ಅಂದರೆ ಈಗ ಸಲ್ವಿಲ್ದಿರೋದೆಲ್ಲ ಮಾಡಬಾರ್ದು ಅವನು.
ಹ್ಮ್
ಅಂದರೆ ಕರುಗಳು ಅವಶ್ಯಕತೆಗೂ ಮೀರಿ ಸಾಕ್ಬಾರ್ದು, ಖುಷಿಗೆ ಒಂದು ಸಾಕ್ಬೇಕಷ್ಟೆ.
ಹ್ಮ್
ತುಂಬ ಕರುಗಳಾದರೂ ಹಾಲು ಹಾಕೋದೆಲ್ಲ ಅಲ್ಲೇ ಹೋಯ್ತಾ ಇರ್ತದೆ.
ಹ್ಮ್.
ಈಗ 2 ಹಸು 2 ಕರುಗಳು ಸಾಕದ, ಅದ್ರ ಬದಲು ಒಂದು ಹಸ ತಗೊಬಂದು ಸಾಕಿದ್ರೆ ಹಾಲು ಕರೀತದೆ.
ಹೌದು.
ಈ ರೀತಿ ಕಾಸ್ಟ್ ರಿಡಕ್ಷನ್ ಎಲ್ಲ ಮಾಡ್ಕೋಬೇಕು ಅವರು.